Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ತಮ್ಲೈನ್ ನೋಡಿ ನಿಮಗೆ ಅರ್ಥ ಆಗಿರ್ಬೋದು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ ಯೂಟ್ಯೂಬ್ ಚಾನಲ್ ಹೇಗೆ ಸ್ಟಾರ್ಟ್ ಮಾಡೋದು, ಅದರಿಂದ ನಮ್ಗೆ ಏನೆಲ್ಲ ಲಾಭ ಅಂತ ನಾನು ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ತುಂಬ ಜನ ಯೂಟ್ಯೂಬ್ ಚಾನಲ್ ಹೇಗೆ ಓಪನ್ ಮಾಡೋದು ಅಂತ ತುಂಬ ಜನ ವೀಡಿಯೋಸ್ ಮಾಡಾಕಿರ್ತಾನೆ. ಆ ಮುಂದಿನ ವೀಡಿಯೋದಲ್ಲಿ ನಾವು ಕೂಡ ಹಾಕ್ತೀವಿ ಅದನ್ನು. ನನ್ನ ಮಗಳು ಹೇಳಿದಾಳೆ ಅದನ್ನು ನಾವು ಹಾಕವ ಅಂತ. ಈಗೇನಾದರೂ ನಿಮ್ಮ ಇನ್ನೂ ನಾವು ಆ ವಿಡಿಯೋ ಹಾಕಿಲ್ಲ, ನಿಮ್ಗೇನಾದರೂ ಇವಾಗ ಸ್ಟಾರ್ಟಿಂಗ್ ಇವಾಗಲೇ ಮಾಡಬೇಕು, ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು. ತುಂಬ ಜನ ವೀಡಿಯೋಸ್ ಹಾಕಿರ್ತಾರೆ. ಆ ವೀಡಿಯೋಸ್ ನೋಡಿ ಯಾವ ಥರ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಅಂತ ಆ ವೀಡಿಯೋಸ್ ನೋಡ್ಬಿಟ್ಟು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಳ್ರಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅದಕ್ಕೆ ಆವಾಗ ನಿಮಗೆ ಯೂಟ್ಯೂಬ್ ಚಾನಲ್ ಏನೋ ಓಪನ್ ಮಾಡಿಬಿಡ್ತೀವಿ, ಹೆಸ್ರೇನು ಇಡೋದು ಅಂತ ಒಂದು ಬರುತ್ತೆ. ಆದಷ್ಟು ನೀವು ಬೇರೆ ಹೆಸರೆಲ್ಲ ಇಡೋಕ್ಕೆ ಹೋಗ್ಬೇಡ್ರಿ, ನಿಮ್ಮ ಹೆಸರನ್ನೇ ಇಟ್ಕೊಳ್ಳಿ. ಆವಾಗ ನಿಮಗೆ ಯಾರಾದರೂ ಗೊತ್ತಿದ್ದರೆ ನಿಮಗೆ ಯೂಟ್ಯೂಬ್ ಚಾನಲ್ ನಿಮ್ಮ ಹೆಸರು ಹಾಕಿದ ತಕ್ಷಣ ಬರುತ್ತೆ. ನೀವೇನೇನೋ ಬೇರೆ ಬೇರೆ ಹೆಸರಿಟ್ಬಿಟ್ಟು ಬೇರೆ ಯಾರಿಗಾದ್ರೂ ನಮ್ಮ ಚಾನಲ್ ಇದೈತೆ ಅಂದರೆ ಅವ್ರಿಗೆ ಹುಡ್ಕೋದು ಕಷ್ಟ ಆಗುತ್ತೆ ಯೂಟ್ಯೂಬಲ್ಲಿ. ಆದಷ್ಟು ನಿಮ್ಮ ಹೆಸರನ್ನೇ, ನಿಮ್ಮ ಹೆಸರು ಇವಾಗ ಪವಿತ್ರ ಗೌಡ, ಇಲ್ಲಾಂದರೆ ನಿಮ್ಮ ಯಜಮಾನರು, ನಿಮ್ಮ ಹೆಸರು, ನಿಮ್ಮ ಪಕ್ಕದಲ್ಲಿ ನಿಮ್ಮ ಯಜಮಾನ್ರ ಹೆಸರು, ಆ ಥರ ನಿಮ್ಮ ಹೆಸರನ್ನೇ ಇಡೋದಕ್ಕೆ ಸ್ಟಾರ್ಟ್ ಮಾಡಿರಿ. ಬೇರೆ ಹೆಸರೆಲ್ಲ ಇಡೋಕೆ ಹೋಗ್ಬೇಡ್ರಿ. ಯೂಟ್ಯೂಬ್ ಚಾನಲ್ ನಿಮ್ಮ ಹೆಸರು ಹಾಕಿದ ತಕ್ಷಣ ನಿಮ್ಗೆ ಯಾರಿಗಾರು ಗೊತ್ತಿರೋರು ಇವ್ರಿಗೆ ಯೂಟ್ಯೂಬ್ ಚಾನಲ್ ಇದೆ ಅಂದರೆ ಅವ್ರಿಗೆ ಅವಾಗ ನೀವೇನಾದ್ರು ನಮ್ಮ ಯೂಟ್ಯೂಬ್ ಚಾನಲ್ ಇದೆ ಅವ್ರು ನಿಮ್ಮ ಹೆಸರು ಹಾಕಿದ ತಕ್ಷಣ ಬಂದ್ಬಿಡ್ತದೆ ಅದು. ಆದಷ್ಟು ನಿಮ್ಮ ಹೆಸರು ಹಾಕೋದಕ್ಕೆ ಪ್ರಯತ್ನ ಪಡಿ, ಅಂಥ ಹೆಸರಲ್ಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀರಾ, ಆವಾಗ ನಿಮ್ಮ ಮೈಂಡಲ್ಲಿ ಓಡ್ತಾ ಇರ್ತದೆ ಯಾವ ಥರ ವೀಡಿಯೋಸ್ ಮಾಡೋದು, ಏನು ಮಾಡೋದು ಅಂತ. ಫಸ್ಟು ನೀವು ಅದನ್ನ ಯೋಚನೆ ಮಾಡಿ ನಿಮ್ಮ ತಲೆಯಲ್ಲಿ ಇಟ್ಕೊಳ್ರಿ. ನಾವು ಯೂಟ್ಯೂಬ್ ಚಾನಲ್ ಯಾವುದ್ರ ಬಗ್ಗೆ ನಾವು ವೀಡಿಯೋಸ್ ಮಾಡೋದು, ಯಾವುದ್ರ ಬಗ್ಗೆ ವೀಡಿಯೋಸ್ ಮಾಡಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ, ಜನಕ್ಕೆ ಒಟ್ಟಿನಲ್ಲಿ ಇಷ್ಟ ಆಗಬೇಕಷ್ಟೇ, ಜನಕ್ಕೆ ರೀಚ್ ಆಗಬೇಕು. ಇವರು ವೀಡಿಯೋ ಆನ್ ಮಾಡಿದ್ರೆ ನಮಗೆ ಈ ವಿಡಿಯೋಯಿಂದ ನಮಗೆ ಯೂಸ್ ಆಗುತ್ತೆ ಅಂಥ ವೀಡಿಯೋನ ಫಸ್ಟು ತಲೆಯಲ್ಲಿ ಇಟ್ಕೊಂಡು ಆಮೇಲೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ನೀವು. ಫಸ್ಟೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಬಿಟ್ಟು ಬೇರೆ ಎಲ್ಲ ಯಾವ್ಯಾವುದೋ ವೀಡಿಯೋಸ್ ಹಾಕೊಳ್ಳೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬಿಟ್ರೆ ವ್ಯೂಸ್ ಬರೋದಿಲ್ಲ. ಫಸ್ಟು ನೀವು ಅದ್ರ ಬಗ್ಗೆ ಥಿಂಕ್ ಮಾಡಿರಿ. ನಾವು ಯಾವುದ್ರ ಬಗ್ಗೆ, ಇಲ್ಲ ಮೇಕಪ್ ಬಗ್ಗೆನಾ, ಮೇಕಪ್ ಮಾಡ್ತೀರಾ, ಡೈಲಿ ಲಾಗ್ಸ್ ಮಾಡ್ತೀರಾ, ಇಲ್ಲಾಂದರೆ ಹೊರಗಡೆ ಹೋಗೋದು, ಅದೇ ನಮ್ಮ ಹೊರಗಡೆ ಹೋಗಿ ಇದು ಟ್ರಾವೆಲಿಂಗ್ ಹೇಳ್ತಾರಲ್ಲ, ಟ್ರಾವೆಲಿಂಗ್ ಮಾಡ್ತೀರಾ, ಇಲ್ಲ ಕುಕ್ಕಿಂಗ್ ಮಾಡ್ತೀರಾ. ಫಸ್ಟು ಅದನ್ನ ನೀವು ಯೋಚನೆ ಮಾಡಿ ಫಸ್ಟು ಅದೊಂದು ಸೆಲೆಕ್ಟ್ ಮಾಡ್ಕೊಳ್ರಿ ಯಾವುದ್ರ ಬಗ್ಗೆ ಮಾಡೋದು ಅಂತ. ಇವಾಗ ಒಂದು ಏನೋ ಒಂದು ಅಡುಗೆ ಬಗ್ಗೆ ಮಾಡಿರ್ತೀರ, ಬರೀ ಅಡುಗೆನೇ ಹಾಕೋಕೆ ಹೋಗ್ಬೇಡ್ರಿ. ಬರೀ ಅಡುಗೆ ಫಸ್ಟು ಅಡುಗೆದು ಹಾಕ್ರಿ, ವ್ಯೂಸ್ ಬರಲಿಲ್ವಾ ಚೇಂಜ್ ಮಾಡ್ಕೊಳ್ರಿ. ಟ್ರಾವೆಲ್ಸ್ ಬಗ್ಗೆ ಹಾಕ್ರಿ, ಅದು ವ್ಯೂಸ್ ಬರಲಿಲ್ವಾ ಮೇಕಪ್ ಬಗ್ಗೆ, ಏನು ತುಂಬ ತುಂಬ ಅವೆಲ್ಲ ಇವಾಗ ತುಂಬ ತುಂಬ ಜನ ವೀಡಿಯೋ ಚೆನ್ನಾಗಿ ಮಾಡ್ತಾರಲ್ವ ಅಂಥದ್ದು ಫಸ್ಟು ನೀವು ತಲೇಲಿ ಇಟ್ಕೊಳ್ರಿ. ಯಾವುದ್ರ ಬಗ್ಗೆ ಮಾಡಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅಂಥದ್ರಲ್ಲಿ ಫಸ್ಟು ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಒಂದು ಇವಾಗ YouTube ಚಾನಲ್ ಸ್ಟಾರ್ಟ್ ಮಾಡಿಬಿಡ್ತೀರಾ, ಅಯ್ಯೋ ನಮ್ಮ ಹತ್ರ ಮೈಕ್ ಇಲ್ಲ, ಅದೇ ಐಪ್ಯಾಡ್ ಇಲ್ಲ, ಸ್ಟ್ಯಾಂಡ್ ಇಲ್ಲ, ಏನಪ್ಪ ಮಾಡೋದು, ಆಮೇಲೆ ಐಫೋನೇ ಬೇಕಾ, ಅದರಲ್ಲಿ ಶೂಟ್ ಮಾಡಬೇಕಾ, ಒಳ್ಳೆ ಫೋನ್ ಬೇಕು, ಅದೆಲ್ಲ ನಿಮ್ಮ ತಲೆಯಿಂದ ಬಿಟ್ಬಿಡ್ರಿ. ಅವೇನೂ ಬೇಕಾಗಿಲ್ಲ. ನಿಮ್ಮ ಮನೇಲಿ ಏನಿದೆ ಒಂದು ಫೋನ್ ಇದ್ದರೆ ಸಾಕು. ಒಂದು ಸ್ಟ್ಯಾಂಡ್ ಥರ ಒಂದು, ಇವಾಗೇನು ತುಂಬ ಜನ ರೀಲ್ಸಲ್ಲೆಲ್ಲ ಮಾಡಾಕ್ತಾರಲ್ಲ, ಆ ಫೋನ್ ಯಾವ ಥರ ಇಡೋದು, ಆಮೇಲೆ ಒಂದು ಬಾಕ್ಸ್ ಮೇಲೆ ಇಡೋದು, ಇಲ್ಲಾಂದರೆ ಈ ದೋಸೆ ಅಲ್ಲೆಲ್ಲೋ ತುಂಬ ಜನ ತೋರಿಸವ್ರೆ, ದೋಸೆ ಒಳಗಡೆ ಒಂದು ಅಕ್ಕಿ ಡಬ್ಬ ಇಟ್ಬಿಟ್ಟು ಒಂದು ಅಲ್ಲೇ ಒಂದು ದೋಸೆ ಅಲ್ಲೆಗೆ ಮೊಬೈಲ್ನ ರಬ್ಬರ್ ಹಾಕಿ ಇಡ್ತಾರಲ್ಲ, ತುಂಬ ಜನ ಹಂಗೆ ಮಾಡೋರೆ ಗೊತ್ತಾ. ತುಂಬ ಜನ ಸ್ಟ್ಯಾಂಡ್ ಇಲ್ಲದೆ ಇರೋರು ಆ ಥರ ರೀಲ್ಸ್ ಎಲ್ಲ ಮಾಡಾಕವ್ರೆ. ಸ್ಟ್ಯಾಂಡ್ ಅಲ್ಲ, ಸ್ಟ್ಯಾಂಡ್ ಇಲ್ಲದೇ ಯಾವ ಥರ ಯೂಸ್ ಮಾಡ್ಬೋದು ಮೊಬೈಲ್ನ ಅಂತ. ಆ ಥರ ಏನಾರು ಒಂದು ಐಡಿಯಾ ಮಾಡಿರಿ, ಒಂದು ಐಡಿಯಾ ಮಾಡಿ ಅದೇ ಇರೋ ಮನೇಲಿ ಏನೈತೆ ಅದರಿಂದನೇ ನೀವು ಶೂಟ್ ಮಾಡೋಕ್ಕೆ ಮಾಡಿರಿ. ಅದೆಲ್ಲ ಅದಕ್ಕೆ ಬೇಕು, ಇದೆಲ್ಲ ನಾವು ಖರ್ಚು ಮಾಡಬೇಕು ಫಸ್ಟ್, ಅದೇ ಆ ಥರ ಎಲ್ಲ ಖರ್ಚು ಮಾಡೋಕ್ಕೆ ಹೋಗ್ಬೇಡ್ರಿ. ಫಸ್ಟು ವ್ಯೂಸ್ ನೋಡಿರಿ ಫಸ್ಟು. ಆಮೇಲೆ ಎಲ್ಲ ತುಂಬ ಯಾವ ರಿಂಗ್ ಲೈಟ್ ಅಂತೆ, ಐಪ್ಯಾಡ್ ಅಂತೆ, ಆಮೇಲೆ ಇದನ್ನು ಅದೇ ಏನೋ ಸ್ಟ್ಯಾಂಡ್ ಅಂತೆ, ಅವೆಲ್ಲ ಅವಕ್ಕೆಲ್ಲ ದುಡ್ಡು ಮೈಕಿಗೆಲ್ಲ ತಗೊಬಿಡೋದು, ದುಡ್ಡೆಲ್ಲ ಫಸ್ಟು ಖರ್ಚು ಮಾಡಿಬಿಡೋದು, ಅದು ದುಡ್ಡು ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಳೋದು, ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ಸ್ಟಾರ್ಟಿಂಗಲ್ಲಿ ಫಸ್ಟು ನಿಮ್ಮ ಹತ್ರ ಏನೈತೆ ಫಸ್ಟು ಅದರಲ್ಲೇ ವೀಡಿಯೋ ಮಾಡೋಕ್ಕೆ ಮಾಡಿರಿ. ಆಮೇಲೆ ವ್ಯೂಸ್ ನೋಡ್ಕೊಂಡು ಆಮೇಲೆ ಒಂದೊಂದು ಒಂದೊಂದು ನೀವು ಸ್ಟಾರ್ಟ್ ಮಾಡ್ಕೊಳ್ರಿ, ಒಂದೊಂದು ಒಂದೊಂದು ಸ್ಟಾರ್ಟ್ ಮಾಡ್ಕೊಳ್ರಿ. ಕ್ಲಾರಿಟಿ ಚೆನ್ನಾಗಿ ಬರುತ್ತಾ ನೋಡ್ಕೊಳ್ರಿ, ಅವಾಗ ಜನ ನೋಡ್ತಾ ಇದ್ದಾರಾ ಅದು ನೋಡ್ಕೊಳ್ರಿ. ಆವಾಗ ಒಂದೊಂದು ಒಂದೊಂದೇ ಮಾಡ್ಕೊಳ್ರಿ. ನೀವು ಒಟ್ಟಿಗೆ ನೀವು YouTube ಚಾನಲ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ನೀವು ದುಡ್ಡು ವೇಸ್ಟ್ ಮಾಡೋದು ಬೇಡ. ಫಸ್ಟು ನಿಮ್ಮ ಮನೇಲಿ ಏನೈತೆ ಅದರಿಂದ ಸ್ಟಾರ್ಟ್ ಮಾಡೋಕ್ಕೆ ನೋಡಿರಿ. ಆಮೇಲೆ ಸ್ಟಾರ್ಟ್ ಮಾಡ್ತೀರಾ, ಆಯಿತಾ? ಸ್ಟಾರ್ಟ್ ಮಾಡಿದ್ರಾ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋ ಹೋಗಿ, ಒಂದು ದಿನನೂ ಮಿಸ್ ಮಾಡಬೇಡ್ರಿ. ಇವತ್ತು ಫಸ್ಟ್ ಫಸ್ಟು ನಿಮಗೆ ಕಷ್ಟ ಆಗ್ಬೋದು, ಫಸ್ಟ್ ಫಸ್ಟು ವ್ಯೂಸ್ ಬರೋದಿಲ್ಲ. ಇವಾಗಲೂ ಈಗ ಸ್ವಲ್ಪ ಹೊತ್ತಲ್ಲಿ ಯಾರ್ದೋ ನೋಡಿದೆ, 2 ಅವರ್ಸ್ ಆಗೈತೆ. ಇವು ಹೊಸ್ದಾಗಿ ಚಾನಲ್ ಓಪನ್ ಮಾಡಿರ್ಬೋದೇನೋ ಪಾಪ ಅವರು, 2 ಅವರ್ಸ್ ಆಗೈತೆ, ಒಂದು ವ್ಯೂಸ್ ಇಲ್ಲ ಪಾಪ, ಒಬ್ಬರು ನೋಡಿಲ್ಲ, ನೋ ವ್ಯೂಸ್ ಅಂತ ತೋರಿಸ್ತಾ ಇತ್ತು. ನಾನೇ ಫುಲ್ ವೀಡಿಯೋ ನೋಡಿ ಕಮೆಂಟ್ ಹಾಕಿದ್ದೀನಿ, ನನ್ನ ವೀಡಿಯೋಗೆ ಅವ್ರು ಕಮೆಂಟ್ ಹಾಕಿದ್ರು, ಈಗ ನಾನು ಅವ್ರು ಕಮೆಂಟ್ ಹಾಕಿದ್ದೀನಿ ಪೂರ್ತಿ ವೀಡಿಯೋ ಆನ್ ಮಾಡಿ. ಹಂಗೆ ನಿಮ್ಮ ಫಸ್ಟ್ ಫಸ್ಟು ನಿಮಗೆ ವ್ಯೂಸ್ ಅಂತೂ ಬರೋದಿಲ್ಲ, ಅದಕ್ಕೆ ತಲೆ ಕೆಡಿಸ್ಕೋಬೇಡ್ರಿ. ನೀವು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೊಂಡು ಹೋಗಿ. ಆಮೇಲೆ ಇನ್ನೊಂದು, ಯಾರನ್ನೋ ನಮಗೆ ಸಬ್ ಮಾಡಿರಿ, ನಮಗೆ ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಯಾರನ್ನೂ ಕೇಳೋಕೆ ಹೋಗ್ಬೇಡ್ರಿ. ನಿಮ್ಮ ವೀಡಿಯೋ ಯಾವಾಗ ಡೈಲಿ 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 ರನ್ ಆಗುತ್ತೆ, YT ಅವರೇ ನಿಮಗೆ ರೆಕಮೆಂಡ್ ಮಾಡ್ತಾರೆ. ಒಂದು ವೀಡಿಯೋ ಏನಾದರೂ ವೈರಲ್ ಆಯಿತು ಅಂದರೆ, ಒಂದು ವೀಡಿಯೋ ವೈರಲ್ ಆಯಿತು ಅಂದರೆ ಅವ್ರಿಗೆ ತುಂಬ ಜನ ಸಬ್ಸ್ಕ್ರೈಬರ್ ಬರ್ತಾರೆ. ನಿಮ್ಗೆ ಗೊತ್ತಾ? ನಿಮಗೆ ಅದರಿಂದನೇ ನಿಮಗೆ ಸಬ್ಸ್ಕ್ರೈಬರ್ ಬರ್ತಾರೆ. ಯಾರನ್ನ ಪ್ಲೀಸ್ ನಮಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ದಯವಿಟ್ಟು ನಮ್ಮ ಚಾನಲ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಯಾರನ್ನೂ ಕೇಳೋಕೆ ಹೋಗ್ಬೇಡ್ರಿ, ಒಬ್ರಿಗೂ ಹೇಳೋಕೆ ಹೋಗ್ಬೇಡ್ರಿ. ನಿಮ್ಮ ಪಾಡಿಗೆ ನೀವು ವೀಡಿಯೋಸ್ ಹಾಕೊಂಡು ಹೋಗಿ, ನಿಜವಾಗ್ಲೂ ವರ್ಕೌಟ್ ಆಗುತ್ತೆ ಗೊತ್ತಾ, ನಿಜವಾಗ್ಲೂ ವರ್ಕೌಟ್ ಆಗುತ್ತೆ. ಅಲ್ಲೇ ನಿಮ್ಮ ತಲೆಯಲ್ಲಿ ಹೆಂಗೆ ನಿಮ್ಮ ಇವಾಗ ನೀವು ಒಂದು ನಿಮ್ಮದೇ ಒಂದು ಸ್ಟೈಲ್ ಇರ್ತದೆ, ಆ ಥರ ಅದನ್ನ ಜನಕ್ಕೋಸ್ಕರ ನೀವು ಅದನ್ನ ಚೇಂಜ್ ಮಾಡ್ಕೊಳಕ್ಕಾಗೋದಿಲ್ಲ ಅಲ್ವಾ? ಅದ್ರ ಬಗ್ಗೆ ಎಲ್ಲ ಇದು ಮಾಡಿ, ಅಯ್ಯೋ ಜನ ಏನಂತಾರೋ, ನಾವು ಈ ಥರ ವೀಡಿಯೋಸ್ ಮಾಡಿದ್ರೆ ಜನ ಏನಂತಾರೋ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ನಿಮ್ಗೆ ಹೇಗೆ ಅನ್ನಿಸ್ತದೆ ಅದನ್ನ ವೀಡಿಯೋ ಮಾಡ್ಕೋಗಿ. ಆದರೆ ಫೇಕ್ ಅಂತೂ ಇರಬಾರ್ದು, ವೀಡಿಯೋದಲ್ಲಿ ಫೇಕ್ ಇರಬಾರ್ದು, ಜನಗಳನ್ನ ಮೋಸ ಮಾಡೋದಿರಬಾರ್ದು. ಆಗ ಜನ ಒಂದು ಸಲ ನೋಡ್ತಾರೆ, ಎರಡು ಸಲ ನೋಡ್ತಾರೆ, ಇದು ಫೇಕ್ ಅಂದ್ಬಿಟ್ಟು ನಿಮಗೆ ವ್ಯೂಸ್ ಕಡಿಮೆ ಆಗೋಗುತ್ತೆ. ಆದಷ್ಟು ಫೇಕ್ ಇರಬಾರ್ದು ವೀಡಿಯೋಸಲ್ಲಿ. ಕರೆಕ್ಟಾಗಿ ನಿಮ್ದು ಏನೈತೆ ಅದನ್ನು ವೀಡಿಯೋಸ್ ಮಾಡೋಕ್ಕೋಗಿ, ನಿಜವಾಗ್ಲೂ ಜನಕ್ಕೆ ಇಷ್ಟ ಇಷ್ಟ ಆಗೇ ಆಗುತ್ತೆ. ಜನ ಆಗ ಅಯ್ಯೋ ನಮ್ಮ ಕಡೆಯವ್ರು ಏನಾರು ಅನ್ಬೋದೇನೋ, ಅವ್ರು ಆ ಥರ ಆಡ್ಕೋಬೋದು, ಈ ಥರ, ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡ್ರಿ. ಯಾರು ಬಂದು ನಮಗೇನು ಕೊಟ್ಬಿಡೋದಿಲ್ಲ. ನಾವು ದುಡಿಬೇಕು, ನಾವು ತಿನ್ನಬೇಕು, ಬೇರೆಯವ್ರ ಬಗ್ಗೆ ನಾವು ಚಿಂತೆನೇ ಮಾಡಬಾರ್ದು. ಹಾಗೆ ಮಾತಾಡ್ತಾರೆ ಹೀಗೆ ಮಾತಾಡ್ತಾರೆ ಅಂತ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಏನು ಮಾಡೋಕ್ಕಾಗಲ್ಲ, ನಾವು ಇರೋದೇ ಹೀಗೆ. ಇನ್ಸ್ಟಾಗ್ರಾಮಲ್ಲೂ ನೋಡ್ತಾ ಇದ್ದೀರಲ್ವ ಎಂತೆಂಥ ಕಮೆಂಟ್ಗಳು, ಯಾರ್ಯಾರು ಅಯ್ಯೋ ಅವಳು ಆಗಂತೆ ಇವಳು, ಅದಕ್ಕೆಲ್ಲ ನೀವು ತಲೆನೇ ಕೆಡ್ಸ್ಕೊಬೇಡ್ರಿ, ಅದಕ್ಕೆಲ್ಲ ನೀವು ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮ ಪಾಡಿಗೆ ನೀವು ವೀಡಿಯೋಸ್ ಹಾಕೋಗ್ರಿ, ಏನಾದರೂ ಆಗಲಿ, ಏನಾದರೂ ಒಟ್ಟಿನಲ್ಲಿ ನೀವು ಯೂಟ್ಯೂಬಲ್ಲಿ ಚೆನ್ನಾಗಿ ಒಳ್ಳೆ ಹೆಸರು ಮಾಡಬೇಕು, ಒಳ್ಳೆ ದುಡ್ಡು ಮಾಡಬೇಕು, ಅದ್ರ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಿ. ಒಟ್ಟಿನಲ್ಲಿ ವ್ಯೂಸ್ ಬರಬೇಕಷ್ಟೇ ನಮಗೆ. ಅದು ಒಂದೊಂದು ಸಲ ಫಸ್ಟ್ ಸ್ಟಾರ್ಟಿಂಗ್ ಅಂತ ನಾನು ಫಸ್ಟೇ ಹೇಳಿದ್ದೀನಿ, ವ್ಯೂಸ್ ಅಂತೂ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಕಡಿಮೆ ಆಯ್ತದೆ ಅಂತ ನಿಮ್ಮ ಹೋಪ್ ನೀವು ಕಳ್ಕೊಬೇಡಿ. ನಿಮ್ಮ ಪಾಡಿಗೆ ನೀವು ವೀಡಿಯೋಸ್ ಹಾಕೊಂಡೋಗಿ, ಒಂದಲ್ಲ ಒಂದು ವೈರಲ್ ಆಗುತ್ತೆ, ಒಂದಲ್ಲ ಒಂದು ಕರೆಕ್ಟಾಗಿ ಕಂಟಿನ್ಯೂಸ್ ಆಗಿ ಒಂದು 3-4 ತಿಂಗಳು ಕರೆಕ್ಟಾಗಿ ಸ್ವಲ್ಪ ಕಷ್ಟಪಟ್ಬಿಡ್ರಿ. ನಿಜವಾಗ್ಲೂ ಯಾವ್ದಾರ ಒಂದು ಎರಡು ಮೂರು ವೀಡಿಯೋ ವೈರಲ್ ಆಗುತ್ತೆ ಗೊತ್ತಾ, YT ಅವರೇ ರೆಕಮೆಂಡ್ ಮಾಡ್ತಾರೆ ನಿಮಗೆ. ತುಂಬ ಜನ ಹಳ್ಳಿಯವರು, ತುಂಬ ಜನ ಒಬ್ಬೊಬ್ಬರು ಈಗ ಸಾಯಂಕಾಲ ಒಬ್ಬರು ಕೇಳಿದೆ, ನಮ್ಮ ಇದು ಮೈಕ್ ಆರ್ಡ್ರ್ ಮಾಡಿದ್ರೆ ನಮ್ಮ ಹಳ್ಳಿಗೂ ಬರುತ್ತಾ ಅಂತ. ಖಂಡಿತ ಬರುತ್ತೆ. ಈಗ ಹಳ್ಳಿಯವರು ತುಂಬ ಜನ ವಿಲೇಜ್, ನಾವು ವಿಲೇಜವರೇ, ನಾವು ಮಂಡ್ಯದವರೇ, ನಾವು ಮಂಡ್ಯದಲ್ಲಿ ಪಕ್ಕ ಹಳ್ಳಿನೇ, ನಾವೇ ಇರೋದು ಬೆಂಗಳೂರು, ಆದರೆ ಮಂಡ್ಯದ ಪಕ್ಕ ನಾವು ಹಳ್ಳಿನೇ, ನಾವು ಹಳ್ಳಿಯವರೇ ತಾನೇ. ಹಳ್ಳೀಲಿ ಇದ್ಕೊಂಡು ತುಂಬ ಜನ ವೀಡಿಯೋಸ್ ಮಾಡಿ, ಎಷ್ಟೋ ಜನ ವೀಡಿಯೋಸ್ ಮಾಡ್ತಾರೆ ಗೊತ್ತಾ. ನೀವು ಡೈಲಿ ಹಸು ಕರುದಿರ್ತದಲ್ವ, ಅದ್ರ ಬಗ್ಗೆ ವೀಡಿಯೋಸ್ ಮಾಡಿ. ಗದ್ದೆಗೆ ಹೋಗ್ತಿರಲ್ವ, ಅಲ್ಲಿ ವೀಡಿಯೋಸ್ ಮಾಡಿ. ಎಷ್ಟು ಚೆನ್ನಾಗಿ ನಿಮ್ಮನ್ನು ಅದು ಆ ಗದ್ದೆ ಬೈಲೆಲ್ಲ ಇರ್ತದಲ್ವ, ಇದು ಕಬ್ಬಿನ ಗದ್ದೆ, ಆಮೇಲೆ ಇದು ಭತ್ತ ಕುಯ್ಯೋದು, ಹೂವು ಕುಯ್ಯೋದು, ಎಷ್ಟು ಚೆನ್ನಾಗಿರ್ತವೆ ಗೊತ್ತಾ, ಎಷ್ಟು ಚೆನ್ನಾಗಿ ವ್ಯೂಸ್ ಬರ್ತವೆ. ಅದ್ರ ಬಗ್ಗೆ ವೀಡಿಯೋಸ್ ಮಾಡಿ. ಅಯ್ಯೋ ನಾವು ನೀವಾರ ಸಿಟಿಲಿದ್ದೀರಿ, ನೀವೇನೇನೋ ನಿಮಗೆ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರುತ್ತೆ, ಏನೇ ಒಳ್ಳೊಳ್ಳೇದೆಲ್ಲ ನೀವು ತೋರಿಸ್ತೀರಾ, ನಮ್ಗೆ ಹಳ್ಳೀಲಿ ಇದ್ಕೊಂಡು ನಾವೇನು ಆ ಥರ ಎಲ್ಲ ಥಿಂಕ್ ಮಾಡೋಕೆ ಹೋಗ್ಬೇಡ್ರಿ. ಹಳ್ಳೀಲಿ ಇದ್ಕೊಂಡು ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ಬೋದು ಗೊತ್ತಾ, ಒಳ್ಳೊಳ್ಳೆ ಕಂಟೆಂಟ್ ಸಿಗ್ತದೆ ಊರಲ್ಲಿ. ಹೋಗಿ ಗದ್ದೆ ಒಳಗಡೆ ಒಂದು ಒಲೆ ಇಟ್ಕೊಂಡು ಅಡುಗೆ ಮಾಡಿರಿ, ಎಷ್ಟು ಚೆನ್ನಾಗಿ. ಇವಾಗ ವಿಲೇಜ್ ಕುಕಿಂಗ್ ಅಂತ ಒಂದು ಚಾನಲ್ ಇದೆ ನೋಡಿರಿ, ಅವರೆಲ್ಲ ಗದ್ದೆ ಒಳಗಡೆನೇ ಹೋಗಿ ಅಡುಗೆ ಮಾಡೋದು, ಎಷ್ಟು ಚೆನ್ನಾಗಿ ವ್ಯೂಸ್ ಬರ್ತಾಯಿದೆ ಗೊತ್ತಾ, ಎಷ್ಟು ಚೆನ್ನಾಗಿ. ಆ ಥರ ಸ್ಟಾರ್ಟ್ ಮಾಡಿ, ತುಂಬ ಚೆನ್ನಾಗಿ ವ್ಯೂ ಬರುತ್ತೆ, ತುಂಬ ಚೆನ್ನಾಗಿ ವ್ಯೂ ಬರುತ್ತೆ. ನಾವು ಇವಾಗ ಏನಾದರೂ ಊರಿಗೆ ಹೋಗ್ಬೇಕು ಅಂದರೆ ನಮ್ಮ ಪ್ಲ್ಯಾನ್ ಅದೇ ಇರೋದು. ಊರಿಗೆ ಹೋಗ್ಬಿಟ್ಟು ಗದ್ದೆಲಿ ಇಟ್ಕೊಂಡು, ಗದ್ದೆಲಿ ಒಂದು ಒಲೆ ಇಟ್ಕೊಂಡು, ಸ್ಟವ್ ಇಟ್ಕೊಂಡು, ಗದ್ದೆ ಇದು ಸೌದೆ ಒಲೆ ಇಟ್ಕೊಂಡು ಅಡುಗೆ ಮಾಡುವಂಥ ಆ ಪ್ಲ್ಯಾನ್ ಐತೆ ನಮ್ಮದುವೆ. ನೋಡುವ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಗೊತ್ತಿಲ್ಲ. ಅದು ತುಂಬ ಜನ ನೋಡ್ತಾರೆ ಗೊತ್ತಾ, ಅಂಥ ಜನ ಅಂಥ ಏರಿಯಾ ಎಲ್ಲ ತುಂಬ ಜನ ನೋಡ್ತಾರೆ. ಈ ಸಿಟಿಲೆಲ್ಲ ವೀಡಿಯೋಸ್ ನೋಡಿ ನೋಡಿ ಮಾಮೂಲಿ ವೀಡಿಯೋಸ್ ಎಲ್ಲ ಬರ್ತಾ ಇರ್ತಾರೆ. ಹಳ್ಳೀಲಿ ಮಾಡೋರು ತುಂಬ ಕಡಿಮೆ, ತುಂಬ ಕಡಿಮೆ. ಅಂಥ ವೀಡಿಯೋಸ್ ಮಾಡಿ ಹಳ್ಳೀಲಿರೋರು ತುಂಬ ವರ್ಕೌಟ್ ಆಗುತ್ತೆ ಗೊತ್ತಾ, ಅಂಥ ವೀಡಿಯೋಸ್ ಚೆನ್ನಾಗಿ ವ್ಯೂ ಬರುತ್ತೆ. ಆಮೇಲೆ ಇವಾಗ ಮೊನ್ನೆ ಮೊನ್ನೆ ಯಾರೋ ಕಮೆಂಟ್ ಹಾಕಿದರು, ಶಾರ್ಟ್ಸ್ ವೀಡಿಯೋಗೂ ಬರುತ್ತಾ, ವಾಚ್ ಅವರ್ ಬರುತ್ತಾ, ಸಬ್ಸ್ಕ್ರೈಬರ್ ಬರ್ತಾರಾ? ಖಂಡಿತ ಬರ್ತಾರೆ. ಆದಷ್ಟು ನೀವು ಹೊಸ್ದಾಗಿ ಏನಾರು ಚಾನಲ್ ಓಪನ್ ಮಾಡ್ತು ಅಂದರೆ ಶಾರ್ಟ್ಸ್ ವೀಡಿಯೋ ಜಾಸ್ತಿ ಹಾಕೋಕ್ಕೆ ಟ್ರೈ ಮಾಡಿರಿ. ಶಾರ್ಟ್ಸ್ ವೀಡಿಯೋ ಜಾಸ್ತಿ ಹಾಕಿದಷ್ಟು ನಿಮಗೆ ಸಬ್ಸ್ಕ್ರೈಬರ್ ಹೆಚ್ಚಾಯ್ತಾರೆ. ಸಬ್ಸ್ಕ್ರೈಬರ್ ಹೆಚ್ಚಾದ್ರೇ ನಿಮಗೆ ವ್ಯೂಸ್ ನೀವು ಲಾಂಗ್ ವೀಡಿಯೋ ಹಾಕಿದಾಗ ವ್ಯೂಸ್ ಜಾಸ್ತಿ ಆಗೋದು. ಆದಷ್ಟು ಜಾಸ್ತಿ ಶಾರ್ಟ್ಸ್ ವೀಡಿಯೋ ಹಾಕಿ, ಫಸ್ಟು ಜಾಸ್ತಿ ಶಾರ್ಟ್ಸ್ ವೀಡಿಯೋ ಹಾಕಿ, ಅದರಿಂದ ನೀವು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಅವರು ನಾನು ನಮಗೆ ಸಬ್ ಮಾಡಿರಿ, ನಮಗೆ ಸಬ್ ಮಾಡಿರಿ, ದಯವಿಟ್ಟು ಆ ಥರ ಹೇಳಕ್ಕೆ ಹೋಗ್ಬೇಡ್ರಿ. ಆದಷ್ಟು ನೀವು ಶಾರ್ಟ್ಸ್ ವೀಡಿಯೋ ಹಾಕಿ, ಅದರಿಂದನೇ ನಿಮ್ಗೆ ತುಂಬ ಜನ ಸಬ್ಸ್ಕ್ರೈಬರ್ ಬರ್ತಾರೆ. ತುಂಬ ಜನ ಸಬ್ಸ್ಕ್ರೈಬ್ ಬರೋದೇ ಶಾರ್ಟ್ಸ್ ವೀಡಿಯೋದಿಂದನೇ. ಆದಷ್ಟು ನೀವು ಲಾಂಗ್ ವೀಡಿಯೋ ಕಡಿಮೆ ಕಡಿಮೆ ಮಾಡಿದ್ರೂ ಪರವಾಗಿಲ್ಲ, ಶಾರ್ಟ್ಸ್ ವೀಡಿಯೋ ಮಾತ್ರ ಕಡಿಮೆ ಮಾಡೋಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ಶಾರ್ಟ್ಸ್ ವೀಡಿಯೋ ಹಾಕಿ, ಅದರಿಂದ ನಿಮಗೆ ತುಂಬ ಜನ ಸಬ್ಸ್ಕ್ರೈಬರ್ ಬರ್ತಾರೆ. ಆರ್ಗ್ಯಾನಿಕ್ ಇರಲಿ, ತುಂಬ ಆರ್ಗ್ಯಾನಿಕ್ ಇರಲಿ ಅಂದರೆ ಅದು ಫೇಕ್ ಇರಬಾರ್ದು ವೀಡಿಯೋ. ತುಂಬ ವ್ಯೂಸ್ಗೋಸ್ಕರ ಫೇಕಾಗಿ ಏನಾದರೂ ಜನಕ್ಕೆ ಇನ್ಫಾರ್ಮೇಷನ್ ಕೊಡೋದು ಆ ಥರ ಎಲ್ಲ ಮಾಡಬೇಡಿ ದಯವಿಟ್ಟು. ಏನೈತೆ ಅದನ್ನು ವೀಡಿಯೋಸ್ ಮಾಡಿ. ಏನು ನಿಮ್ಗೆ ಹೆಂಗೆ, ನಿಮ್ಗೇನು ನಿಮ್ಮ ತಲೆಯಲ್ಲಿ ಏನೈತೆ ಅದ್ರ ಬಗ್ಗೆ ವೀಡಿಯೋಸ್ ಮಾಡ್ಕೋಗಿ. ಖಂಡಿತ ಒಂದಲ್ಲ ಒಂದು ದಿವಸ ನೀವು ಕರೆಕ್ಟ್ ಚೆನ್ನಾಗಿ ರೀಚ್ ಆಗುತ್ತೆ ಅದು. ಒಂದಲ್ಲ ಒಂದು ದಿವಸ ನಿಮಗೆ ಅದು ವೀಡಿಯೋ ವೈರಲ್ ಆಗೇ ಆಗುತ್ತೆ. ಒಂದು ದಿನನೂ ಬಿಡ್ದೇನೆ ಕರೆಕ್ಟಾಗಿ ವೀಡಿಯೋಸ್ ಮಾಡ್ಕೋಗಿ. ಫಸ್ಟ್ ಫಸ್ಟ್ ನಿಮಗೆ ಕಷ್ಟ ಅನ್ಬೋದು, ಅದು ಕಷ್ಟ, ಅಯ್ಯೋ ಎಷ್ಟು ದಿನ ಮಾಡಬೇಕಾ, ಇದು ವ್ಯೂಸ್ ಬರೋದಿಲ್ಲ, ಅದ್ರ ಬಗ್ಗೆ ನೀವು ಚಿಂತೆ ಮಾಡೋಕ್ಕೆ ಹೋಗ್ಬಿಡ್ರಿ. ಡೈಲಿ ವೀಡಿಯೋಸ್ ಹಾಕಿ, ಡೈಲಿ ಶಾರ್ಟ್ಸ್ ವೀಡಿಯೋ ಹಾಕಿ, ಖಂಡಿತ ನೀವು ರೀಚ್ ಆಗ್ತೀರಾ. ಖಂಡಿತ ನಿಮಗೆ ಸಬ್ಸ್ಕ್ರೈಬರು ವಾಚ್ ಅವರ್ ಖಂಡಿತ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಬೇಗ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗುತ್ತೆ. ಎಲ್ಲ ಹೇಳಿ ಅರ್ಥ ಆಯಿತು ಅನ್ಕೋತೀನಿ. ತುಂಬ ಜನ ಕೇಳ್ತಾಯಿದ್ರಿ ಹೇಗೆ ಸ್ಟಾರ್ಟ್ ಮಾಡೋದು, ಹೆಂಗೆ ವ್ಯೂ ತಗೊಳ್ಳೋದು, ಹೆಂಗೆ ಶಾರ್ಟ್ಸ್ ವೀಡಿಯೋಗೂ ಬರುತ್ತಾ, ಅದಕ್ಕೆಲ್ಲ ನಾನು ಉತ್ತರ ಕೊಟ್ಟಿದ್ದೀನಿ. ದಯವಿಟ್ಟು ನಿಧಾನವಾಗಿ ಅರ್ಥ ಮಾಡಿಕೊಂಡು ಈ ವಿಡಿಯೋನ ನೋಡಿ. ನಿಧಾನಕ್ಕೆ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಎಲ್ಲ ಪೂರ್ತಿಯಾಗಿ ವೀಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗೋದು. ದಯವಿಟ್ಟು ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಹೇಳಿದ್ದು ಎಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ನಿಧಾನವಾಗಿ ನೋಡಿ, ಯೋಚನೆ ಮಾಡಿ, ಕರೆಕ್ಟಾಗಿ ನೋಡಿ ಯೋಚನೆ ಮಾಡಿ YouTube ಚಾನಲ್ ಸ್ಟಾರ್ಟ್ ಮಾಡಿ. ನಿಜವಾಗ್ಲೂ ರೀಚ್ ಆಗ್ತೀರಾ, ನಿಜವಾಗ್ಲೂ ನೀವೆಲ್ಲೋ ಹೋಗ್ತೀರಾ, ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತೀರಾ, ಅದ್ರ ಬಗ್ಗೆ ಡೌಟೇ ಬೇಡ. ಒಟ್ಟಿನಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ ಹಾಕಬೇಕು, ಜನಕ್ಕೆ ಇಷ್ಟ ಆಗುವಂಥ ವೀಡಿಯೋಸ್ ಹಾಕ್ಬೇಕಷ್ಟೇ. ಯೂಟ್ಯೂಬ್ ಅಂದ್ರೇ ಹಾಗೆ, ಯೂಟ್ಯೂಬಿಂದನೇ ತುಂಬ ಜನ ಕಲಿಯೋರು ಇರ್ತಾರೆ, ತುಂಬ ಜನ ನೋಡ್ತಾ ಇರ್ತಾರೆ. ಇದರಿಂದ ಏನೆಲ್ಲ ಮಾಡ್ಬೋದು, ನಾವು ಏನಾರ ಸ್ಟಾರ್ಟ್ ಮಾಡ್ಬೋದಾ, ಏನು ತುಂಬ ಜನ ನೋಡ್ತಾ ಇರ್ತಾರಲ್ವ ಯೂಟ್ಯೂಬ. ಈಗ ನೀವೇನಾರು ಯೂಟ್ಯೂಬ್ ಚಾನಲ್ ಬೇರೆಯವ್ರಿಗೆ ಅದು ಹೆಲ್ಪ್ ಆಗಬೇಕು. ನಿಮ್ಮ ಯೂಟ್ಯೂಬ್ ನೋಡಿ, ನಿಮ್ಮದು ಚಾನಲ್ ನೀವು ಹಾಕೋ ವೀಡಿಯೋಸ್ನ ಬೇರೆಯವ್ರು ನೋಡಿ ಅದು ಬೇರೆಯವ್ರಿಗೆ ಯೂಸ್ ಆಗಬೇಕು ಅಂಥ ವೀಡಿಯೋಸ್ ಆದಷ್ಟು ಕೊಡೋದಕ್ಕೆ ಟ್ರೈ ಮಾಡಿ. ನಿಜವಾಗ್ಲೂ ಚೆನ್ನಾಗಿ ವ್ಯೂಸ್ ಬರುತ್ತೆ. ಆವಾಗ ಚೆನ್ನಾಗಿ ಬೇಗ ನೀವು ಮಾನಿಟೈಸನ್ ಮಾಡ್ಕೊಂಡು ಫಸ್ಟ್ ಪೇಮೆಂಟ್ ನೀವು ತಗೋಬೋದು. ಆದಷ್ಟು ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ದಯವಿಟ್ಟು ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಗ ಮುಂದೆ ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಲ್ ಅಂತ ಆಪ್ಷನ್ ಕೊಟ್ಟರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ಅಷ್ಟೇ, ಪೂರ್ತಿಯಾಗಿ ವಿಡಿಯೋ ನೋಡಿ. Thank you. ಇಲ್ಲಿ ತನಕ ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ. ಏನಾದರೂ ನಿಮಗೆ ವಿಷಯ ಬೇಕು, ಅದೇ ಈ ವಿಡಿಯೋ ನೋಡಿಬಿಟ್ಟು ನಿಮ್ಗೆ ಏನಾದರೂ ಕೇಳಬೇಕು ಅನ್ನೋಂಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದಂತೂ ಪ್ಲೀಸ್ ಮರಿಬೇಡಿ. Thank you.